ಸ್ನೇಹಿತರೆ ನಮಸ್ಕಾರ. Stock market learning in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ನಿಫ್ಟಿ ಅನಾಲಿಸಿಸನ್ನು ನೋಡೋಣ. ಇವತ್ತು ಒಂದು ಬಿಗ್ ಕರೆಕ್ಷನ್ ಆಗಿದೆ. ನಿಫ್ಟಿ ಇವತ್ತು ಮುನ್ನೂರು ಪಾಯಿಂಟಷ್ಟು ಮುನ್ನೂರು ಮುನ್ನೂರ ಮೂವತ್ತು ಪಾಯಿಂಟಷ್ಟು ಡೌನಿಗೆ ಬಂದಿದೆ. ಚಿಕ್ಕದಾದ ಗ್ಯಾಪ್ ಡೌನ್ ಇವತ್ತು. ಇವತ್ತು
Twenty,
ಮಂಗಳವಾರ, ಮಂಗಳವಾರಕ್ಕೆ ಇಷ್ಟೊಂದು ಕರೆಕ್ಷನ್ ಆಗಿದೆ. ಇದೆಲ್ಲ ಕರೆಕ್ಷನ್ ಯಾವ ಎಲ್ಲಿಂದ ಬಂದಿದೆ ನೋಡಿ. ಫ್ರೈಡೇ ಮೂಮೆಂಟ್ ಆಗಿರೋದು ಇವತ್ತು ಕರೆಕ್ಷನ್ ಆಗಿರೋದು ನಾವು ನೋಡ್ಬೋದು.
ten,
ಈಗ ಮಾರ್ಕೆಟ್ ಡೌನ್ ಟ್ರೆಂಡಲ್ಲಿದೆ. ಓಕೆ, ಬಟ್ ಇದರ ಹಿಂದೆಯ ಒಂದು ಕ್ಯಾಂಡಲ್ಗಳನ್ನ ನೋಡಿದರೆ ಯಾವ ಥರ ಇತ್ತು.
six, five, three, two, one, stop.
ಈ ಗುರುವಾರದ candle ಈ ಗುರುವಾರದ ಕ್ಯಾಂಡಲನ್ನು ಇಲ್ಲಿ ತನಕ ಕರೆಕ್ಷನ್ ಮಾಡಿತ್ತು ಗುರುವಾರದವರೆಗೆ.
ಎಷ್ಟು?
ಓಕೆ, ಲಾಸ್ಟ್ ವೀಕ್ದು. ಈಗ ಈ ವೀಕಲ್ಲಿ ಶುಕ್ರವಾರ ಸ್ಟಾರ್ಟ್ ಆಗಿರೋ ಟ್ರೆಂಡು, ಹೊಸ ಟ್ರೆಂಡು, ಅದನ್ನು ಇವಾಗ ಪೂರ್ತಿಯಾಗಿ ಟ್ರೆಂಡ್ ರಿವರ್ಸ್ ಮಾಡಿದೆ.
Hello ma'am. Ma'am, ಇದು ಯಾವಾಗ ಮತ್ತೆ ನೀವು ಟೆಸ್ಟ್ ಮಾಡ್ತೀರಾ ಮ್ಯಾಮ್ ಇಲ್ಲಿ?
ಸ್ವಲ್ಪ ಹಿಂದಕ್ಕೆ ನೋಡೋದಾದರೆ ಇಲ್ಲೊಂದು ನೋಡಿ, ಇಲ್ಲೊಂದು ಬುಲ್ಲಿಶ್ ಕ್ಯಾಂಡಲ್ ಆಗಿತ್ತು ಮಾರ್ಕೆಟ್ ಡೌನಿಗೆ ಬಂದಮೇಲೆ. ಅದು ಮತ್ತೆ ಗ್ಯಾಪ್ ಅಪ್ ಆಗಿ ಗ್ಯಾಪ್ ಅಪ್ಪಿಂದ ಮತ್ತೆ ಒಂದು ತ್ರೀ ಫೋರ್ ಡೇಸಲ್ಲಿ ಕವರ್ ಆಗಿದೆ.
ನಾಳೆನಾ? ಹಾಂ, ನಾಳೆ ಸಾಯಂಕಾಲನಾ? ಎಷ್ಟೊತ್ತಿಗೆ
ಅದು ಎಲ್ಲಿ ತನಕ, ಅದರದ್ದು
ಆನ್ಲೈನಲ್ಲೇನಾ?
ಹೈ ತನಕ ಮಾತ್ರ ಕವರ್ ಆಗಿತ್ತು. ಅಲ್ಲಿಂದ ಮತ್ತೆ ಮಾರ್ಕೆಟ್ ಹೊಸ ಟ್ರೆಂಡನ್ನು ಸೃಷ್ಟಿ ಮಾಡಿತ್ತು.
ರೇಟ್ ಎಷ್ಟಿದೆ?
ಓಕೆ, ಈಗ ಇವತ್ತಿನ ಒಂದು ಟ್ರೆಂಡ್ ಮಾರ್ಕೆಟಲ್ಲಿ ನಾನು ಮೂರು ಸಾವಿರ ರೂಪಾಯಿ ತನಕ ಪ್ರಾಫಿಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಮೂರು ಸಾವಿರ ರೂಪಾಯಿ ಇದು ಬಿಗ್ ಅಮೌಂಟು, ಬಟ್ ಇಷ್ಟೊಂದು ಅಮೌಂಟ್ ಆಗಲ್ಲ.
ಸರಿ ಮ್ಯಾಮ್, ಅದೇ ಎಫ್ ಎಲ್ ಸಿ ನಡೀತಿತ್ತು.
ನಾನು ಒಂದು ಸಾವಿರ ರೂಪಾಯಿ ಮಾತ್ರ ಎಕ್ಸ್ಪೆಕ್ಟ್ ಮಾಡಿದ್ದೆ ಮಾರ್ಕೆಟಲ್ಲಿ.
ಹಾಂ
ಬಟ್ ಇದು ನಾನು ಎರಡು ಮೂರು ಟ್ರೇಡ್ ತೊಗೊಂಡಿರೋದ್ರಿಂದ ನನಗೆ ಈ ರೀತಿಯ ಒಂದು ಪ್ರಾಫಿಟನ್ನು ನೋಡ್ಬೋದು.
ಹಾಂ, ಅದೇ ಅದೇ ಮ್ಯಾಮ್, ಇದು ಅವರೇ ಬರಿಬೇಕಲ್ವ ಇದರಲ್ಲೇನೆ?
ಓಕೆ, ಈಗ
ಈ ಸೆಷನಲ್ಲಿ ಅವರೇ ಪ ಅಷ್ಟು ಫೈವ್ ಮಿನಿಟ್ಸು ತ್ರೀ ಮಿನಿಟ್ಸಲ್ಲಿ
ಈ ಪ್ರಾಫಿಟ್ ಅನ್ನೋದು ಮಾರ್ಕೆಟಲ್ಲಿ ನಮ್ಮ ವ್ಯೂ ಕರೆಕ್ಟ್ ಆದರೆ ಮಾತ್ರ ಬರುತ್ತೆ, ವ್ಯೂ ರಾಂಗ್ ಆದರೆ ಬರೋದಕ್ಕೆ ಸಾಧ್ಯತೆ ಇಲ್ಲ.
ಹಾಂ ಇದು ಮಾಡಿ ಬರೀಲೂಬೇಕಲ್ವಾ?
ಬಟ್ ಈ ನಮ್ಮ ಲೈನ್ಗಳು ಯಾವ ಥರ ವರ್ಕ್ ಆಗಿದೆ ನೋಡೋಣ. ಈ ಲೈನ್ಗಳು ಯಾವ ಥರ ವರ್ಕ್ ಆಗಿದೆ ಅನ್ನೋದು ನಾವು ಫೈವ್ ಮಿನಿಟ್ಸಲ್ಲಿ ನೋಡಿದಾಗ
ಪಾಸೇ ಆಗ್ತಾ ಇಲ್ಲ, ಬರೇ ಎಷ್ಟು ಒಂದ್ ರೋನು ಮಾಡ್ತಾ ಇಲ್ಲ ಇನ್ನ.
ಇದನ್ನು
ನೈಂಟಿ ಸೆಕೆಂಡ್ಸ್ ಆಯ್ತು.
ತಿಳ್ಕೊಬೋದು. ನೋಡಿ, ಇವತ್ತು ಇದು ಫೈವ್ ಮಿನಿಟ್ಸ್ ಕ್ಯಾಂಡಲು, ಇದರಲ್ಲಿ ಹದಿನೇಳನೇ ತಾರೀಕು ಇಲ್ಲಿ ಓಪನ್ ಆಗಿದೆ ಮಾರ್ಕೆಟ್.
ಹಾಂ,
ಓಕೆ, ಇಲ್ಲಿ ಓಪನ್ ಆದಮೇಲೆ ನೋಡಿ ಗ್ಯಾಪ್ ಡೌನು.
ಎರಡೆರಡು ಡಿಜಿಟು ನೆಕ್ಸ್ಟ್ ಒಂದು ಒಂದೇ ಸಲ ಮಾಡಿ ಮಾಡಿ ಅಂತೀನಿ, ಮಾಡಲ್ಲ, ಹಂಗೆ ಮಾಡಲ್ಲ.
ನಾನು ಈ ಈ ಡಾಟೆಡ್ ಲೈನನ್ನು ಹೇಳಿದೆ ಇಂಪಾರ್ಟೆಂಟ್ ಲೆವೆಲ್ ಅಂತೇಳಿ.
ಆಮೇಲೆ ನೋಡ್ತಾರೆ, ಆಮೇಲೆ ಇಲ್ಲಿ ಬನ್ನಿ ಅಂತಾರೆ.
ಇದಕ್ಕಿಂತ ಕೆಳಗಡೆ ಮಾರ್ಕೆಟ್ ಬಂದರೆ ಮತ್ತೆ ಈ ಲೈನಿಂದ ಒಂದು ಸಪೋರ್ಟ್ ತಗೊಳುತ್ತೆ. ಬಟ್ ಅದು ನೋಡಬೇಕು, ಇದು ಇದೆಲ್ಲ ಹೊಸ ಲೆವೆಲ್ಸ್ಗಳು, ಇದನ್ನು ನಾನು ಡ್ರಾ ಮಾಡಿರೋದು.
ಹ್ಞೂ, ಹಾಂ, ಮಾಡಿದ್ದೀನಿ ಮ್ಯಾಮ್, ಮಾಡಿದ್ದೀನಿ, ಮುಗಿತದೆ.
ಈ ಹೊಸ ಲೆವೆಲ್ಸ್ಗಳನ್ನ ನಾನು ಸ್ಟಡಿ ಮಾಡ್ತಾ ಇದ್ದೀನಿ. ಓಕೆ, ನಾನು ನಿನ್ನೆ ಮಂಡೇ ಮಾರ್ಕೆಟ್ನಲ್ಲಿ ಇದ್ರದ್ದು ಆಧಾರದ ಮೇಲೆ ನಾನು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಅಷ್ಟು ಲಾಸ್ ತಗೊಂಡಿದ್ದೆ.
ಹಾಂ,
ಅದು ಬೈಯಿಂಗ್ನಲ್ಲಿ ಬೈಯಿಂಗ್ನಲ್ಲಿ ಲಾಸ್ ತಗೊಂಡಿದ್ದೆ ಅಂತ ನಾನು ಹೇಳಿದ್ದೆ. ನಿನ್ನೆ ವಿಡಿಯೋ ನೋಡ್ಬೋದು. ಅದು ನಿನ್ನೆದು ವಿಡಿಯೋ ಟೆನ್ ಅಂತ ನಾನು ಮಿಸ್ಟೇಕಾಗಿ ಟೈಪ್ ಮಾಡಿದ್ದೀನಿ.
ರೆಡಿ.
ಆ್ಯಕ್ಚುಲಿ ನಿನ್ನೆದು ಲೆವೆನ್ ವಿಡಿಯೋ ಇರಬೇಕು ಅದು.
ಟೆನ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಏನಂದರೆ ನನಗೆ ಲಾಸ್ ಆಗಿತ್ತು, ನಾನು ಬೈಯಿಂಗ್ ಸೈಡ್ ಹೋದೆ ಅಂತ ಹೇಳಿದ್ದೆ. ಬಟ್ ಬೈಯಿಂಗ್ ಸೈಡ್ ನನಗೆ ಅದು ಹೊಸ ಸ್ಟ್ರಾಟಜಿ ರಾಂಗ್ ಆಯಿತು. ಬಟ್ ಸೆಲ್ಲಿಂಗ್ ಸೈಡ್ ಇವತ್ತು ಫಸ್ಟ್ ನಾನು ಟ್ರೈ ಮಾಡಿದ್ದು. ಈ ಲೈನ್ಗಳನ್ನ ಕೂಡ ನಾನು ನೋಡಿದ್ದೀನಿ. ಬಟ್ ಈ ಲೈನ್ ಮೇಲಕ್ಕೆ ಹೋದರೆ ಮಾರ್ಕೆಟು ಮೇಲಕ್ಕೆ ಹೋಗುತ್ತೆ ಅಂತ ನನ್ನ ವ್ಯೂ ಇದ್ದಿದ್ದು. ಬಟ್ ನಿನ್ನೆ ನನ್ನ ನನ್ನ ವ್ಯೂ ಡೌನ್ ಟ್ರೆಂಡ್ಗೆ ಇದ್ದಿದ್ದು. ಪೊಸಿಷನ್ ಕೂಡ ಹೋಲ್ಡ್ ಮಾಡಿದ್ದೆ. ಓಕೆ, ಹೋಲ್ಡ್ ಮಾಡಿ ಅದು ಪ್ರಾಫಿಟ್ ಆಯಿತು. ಮತ್ತು ಇದು ಈಗ ಪೂರ್ತಿ ಎಕ್ಸಿಟ್ ಆಗಿದ್ದೀನಿ, ಯಾವುದೇ ಪೊಸಿಷನ್ ಇವಾಗ ಹೋಲ್ಡಲ್ಲಿ ಇಲ್ಲ. ಎಲ್ ನಿನ್ನೆ ನಾನು ಯೋಚನೆ ಮಾಡಿದ್ದು ಈ ಒಂದು ಈ ಡಾಟೆಡ್ ಲೈನಿಂದ ಕೆಳಗಡೆ ಮಾರ್ಕೆಟ್ ಬರಬಹುದು ಅಂತೇಳಿ ಒಂದು ಅಂದಾಜು ಮಾಡಿದ್ದೆ. ಬಟ್ ಅದೇ ಥರನೇ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿ ಮತ್ತೆ ಅಲ್ಲಿ ಸಸ್ಟೈನ್ ಆಗಿಲ್ಲ, ಕೆಳಗಡೆ ಬಂತು. ಈ ಜಾಗದಲ್ಲಿ ಸಸ್ಟೈನ್ ಆಗಿ ಟ್ರೈ ಮಾಡ್ತು, ಮಾರ್ಕೆಟ್ ಕೆಳಗಡೆ ಬಂತು. ಕೆಳಗಡೆ ಬಂದು ಇಲ್ಲಿ ನೆಕ್ಸ್ಟ್ ಲೆವೆಲ್ ಇದೆ ನೋಡಿ, ಈ ಲೆವೆಲಲ್ಲಿ ಮಾರ್ಕೆಟ್ ಡೌನಿಗೆ ಬಂದು ಮತ್ತೆ ಪುನಃ ಮೇಲಕ್ಕೆ ಸಸ್ಟೈನ್ ಆಗಿದೆ. ಈ ಲೆವೆಲ್ ತುಂಬ ದೊಡ್ಡದು ನೋಡಿ, ಮುನ್ನೂರ ತೊಂಬತ್ತೇಳರಿಂದ ನಾನ್ನೂರ ಎಂಬತ್ತು ಎಷ್ಟು ಗ್ಯಾಪ್ ಇದೆ ನೋಡಿ, ಮುನ್ನೂರ ತೊಂಬತ್ತೇಳರಿಂದ ನಾನ್ನೂರ ಓಕೆ ಸಾರಿ ಈ ರೇಂಜು ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೇಳರಿಂದ ನಾನ್ನೂರ ಎಂಬತ್ತು, ಇಷ್ಟು ದೊಡ್ಡ ರೇಂಜ್ ಇದೆ ಇದು. ಓಕೆ, ಇಷ್ಟು ರೇಂಜನ್ನು ಮಾರ್ಕೆಟು ರಿಕವರಿ ಮಾಡಿತು.
ಟೆನ್
ರಿಕವರಿ ಮಾಡಿದ್ಮೇಲೆ ಮತ್ತೆ ಅಲ್ಲಿಂದನೇ ಮಾರ್ಕೆಟು ಬೀಳೋದಕ್ಕೆ ಸ್ಟಾರ್ಟ್ ಆಯಿತು. ಮತ್ತೆ ಪುನಃ ನೋಡಿ, ಮತ್ತೆ ಇಲ್ಲಿಗೆ ಬಂದು ಮತ್ತೆ ಅಲ್ಲಿಂದ ಪುನಃ ಮೇಲಕ್ಕೆ ಹೋಗಿ ಟ್ರೈ ಮಾಡ್ತು, ಮತ್ತೆ ಡೌನ್ ಟ್ರೆಂಡ್ ಆಗಿ ನೆಕ್ಸ್ಟ್ ಈ ಲೆವೆಲ್ಗೆ ಬಂದು ಮಾರ್ಕೆಟ್ ನಿಂತ್ಕೊಂಡಿದೆ. ಮಾರ್ಕೆಟ್ ಈ ಲೆವೆಲ್ಗೆ ಬಂದು ನಿಂತ್ಕೊಂಡಿದೆ.
ಒನ್ ಸ್ಟಾಪ್.
ಇದು ಇದು ಹೊಸ ಈ ಒಂದು ಏನೋ ಈ ಲೆವೆಲ್ಸ್ಗಳು ಮಾರ್ಕೆಟಲ್ಲಿ ಸೆಲ್ಲಿಂಗ್ಗೆ ಒಂದು ಬೆಸ್ಟ್ ಅಂತ ಹೇಳ್ಬೋದು.
ಇದು ಪೂರ್ತಿ ಮಾಡ್ದೆ ಇವಾಗ. ಇಲ್ಲಿಂದ ಇಲ್ಲಿಗೆ ಹೇಗೆ ಇಲ್ಲಿಂದ ಇಲ್ಲಿಗೆ ಮಾಡಕ್ಕೆ ಎಂಟು ಆರು ಏಳು ಬೇಕಾ?
ಪಿ ಸೆಲ್ಲು ಸಿ ಸೆಲ್ ಇವತ್ತಿನ ನನ್ನ ಒಂದು ಅನಾಲಿಸಿಸಲ್ಲಿ ಇದು ಬೆಸ್ಟ್ ಅಂತ ಹೇಳ್ಬೋದು.
ಒಂದು ರೋ ಫುಲ್ ಮಾಡ್ಬೇಕಾದ್ರೆ ಆಯ್ತು, ಅದು ಕೂತೋಳಲ್ಲ ಕೂತ್ರೆ.
ನೆಕ್ಸ್ಟು ನಾನು ನಾಳೆಗೆ ಈ ಲೆವೆಲ್ಸ್ಗಳು ಚೇಂಜ್ ಆಗುತ್ತೆ, ಅದನ್ನು ನಾನು ಇವಾಗ ಹಾಕಿ ತೋರಿಸ್ತೀನಿ ಲೆವೆಲ್ಸ್ಗಳು.
ಹಾ, ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ನೀನು ಒನ್ ಆ್ಯಂಡ್ ಹಾಫ್ ಮಾಡಬೇಕು.
ಬಟ್ ನಾಳೆ ಮಾರ್ಕೆಟ್ ಯಾವ ಥರ ಆಗುತ್ತೆ ಅನ್ನೋದನ್ನು ನಾವು ಇನ್ನೊಂದು ನನ್ನ ಹಳೆಯ ಒಂದು ಲೆವೆಲ್ಸ್ಗಳನ್ನ ನಾನೇನು ಡ್ರಾ ಮಾಡ್ತಿದ್ದೆ ಅದರಲ್ಲೂ ಕೂಡ ಚೆಕ್ ಮಾಡಬೇಕಾಗುತ್ತೆ. ನಾನು ಎರಡನ್ನು ಹಾಕಿ ನೋಡ್ತೀನಿ, ಆಮೇಲೆ ಮಾರ್ಕೆಟ್ ವ್ಯೂ ಕೂಡ ನಾನು ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸದ್ಯಕ್ಕೆ ಇವತ್ತು ಇಷ್ಟು ದೊಡ್ಡ ಒಂದು ಡೌನ್ ಟ್ರೆಂಡ್ ಆಗಿರೋದ್ರಿಂದ ನಾಳೆ ಮಾರ್ಕೆಟು ಮತ್ತೆ ಯಾವ ಥರ ಬಿಹೇವ್ ಮಾಡುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹಾ ಹಾ, ಮಾಡ್ತಾ ಇದ್ದೀನಿ. ಹಾ, ಈಗ ಬರಿತಾ ಇದ್ದೀನಿ.
ಯಾವ್ದಾದ್ರು ನ್ಯೂಸ್ ಬರ್ಬೋದು ಅಥವಾ ಇವತ್ತು ಯಾವುದೋ ನ್ಯೂಸ್ ಬಂದಿರ್ಬೋದು.
ಹಾ
ನಾನು ಯಾವುದೇ ನ್ಯೂಸ್ ನೋಡೋದಿಲ್ಲ. ನಾನು ಚಾರ್ಟಲ್ಲಿ ನನ್ನ ಲೆವೆಲ್ಸ್ಗಳನ್ನ ನೋಡಿಕೊಂಡು ಹೆಚ್ಚಿನ ಸ್ಟ್ರಾಟಜಿಗಳನ್ನ ನಾನು ಕ್ರಿಯೇಟ್ ಮಾಡ್ಕೋತೀನಿ.
ಹಾ
ಬಟ್ ನ್ಯೂಸ್ಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹಾ ಹಾ
ಬಟ್ ಇವತ್ತು ಯಾವ ನ್ಯೂಸ್ ಬಂದಿದೆ ನನಗೆ ಗೊತ್ತಿಲ್ಲ. ನಾನು ಬೇರೆ ಯೂಟ್ಯೂಬ್ ಚಾನಲ್ಗಳನ್ನು ಕೂಡ ಇನ್ನೂ ಸ್ಟಡಿ ಮಾಡಿಲ್ಲ. ಆಲ್ರೆಡಿ ಲೇಟ್ ಆಗಿದೆ ಅಂತೇಳಿ ವೀಡಿಯೋನ ಎಡಿಟ್ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತ ನಾನು ಡೈರೆಕ್ಟಾಗಿ ಚಾರ್ಟಿಗೆ ಬಂದಿದ್ದೀನಿ, ನ್ಯೂಸ್ಗಳನ್ನೇನು ನೋಡಿಲ್ಲ.
ಹಾ,
ಬಟ್ ಏನಾದರೂ ನ್ಯೂಸ್ ಬಂದರೆ ಅದನ್ನು ಕೂಡ ನೋಡಿ.
ಅದೇ ಅದೇ
ಓಕೆ, ಕಲೀರಿ, ಮಾರ್ಕೆಟು ಯಾವ ಥರ ಹೋಗುತ್ತೆ ಅನ್ನೋದನ್ನು ಕಲಿಬೇಕು.
ಅದೇ.
ನೆಕ್ಸ್ಟು ಈಗ ಇವತ್ತಿನ ಲೆವೆಲ್ಸ್ಗಳನ್ನ ನಾನು ಡ್ರಾ ಮಾಡಿಬಿಟ್ಟು ನೋಡ್ತೀನಿ.
ಅದೇ ಅದೇ ಈಗ ಎರಡು ಮೂರು ಸಲ ಹೇಳವನಲ್ಲ, ಭಯ ಸ್ವಲ್ಪ ಕಮ್ಮಿ.
ನಾನು ನಿನ್ನೆ ನಿಮಗೆ ಈ ಲೆವೆಲ್ಸ್ಗಳನ್ನ ನಾನು ಹೈಡ್ ಮಾಡಿದ್ದೆ, ಲೆವೆಲ್ಸ್ಗಳನ್ನ ಹೈಡ್ ಮಾಡಿದ್ದೆ.
ಹ್ಮ್.
ಓಕೆ, ನಾನು ಯಾಕೆ ಹೈಡ್ ಮಾಡ್ತಾ ಇದ್ದೀನಿ ಅಂದರೆ ಇದು ನಾನಿನ್ನೂ ಸ್ಟಡಿ ಮಾಡ್ತಿರೋದು.
ತುಂಬಾ ಮಾಡ್ತಾ ಇದ್ರಂತೆ ಪುನರ್ವಿ ಮಕ್ಳು ಕ್ಲಾಸ್ ಮಕ್ಳೆಲ್ಲ ಹೇಳ್ತಿದ್ರು, ಆ ವರ್ಷಿತ ಎಲ್ಲ.
ನನಗೆ ಇದರಲ್ಲಿ ಇದು ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ ಗೊತ್ತಿಲ್ಲ. ಇವತ್ತೇನೋ ನನಗೆ ಪ್ರಾಫಿಟ್ ಆಯಿತು, ಇವತ್ತು ನನಗೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗಿದೆ.
ಆ ಕನ್ನಡ ಸರ್ ಜೊತೆಗೆಲ್ಲ ಎಚ್ ಎಂ ಸೆಕ್ರೆಟರಿ ಮ್ಯಾಮ್ ಬರ್ತಿದ್ರು.
ಯಾಕಂದರೆ ನನಗೆ ಅದು ನಾನು ಎಲ್ಲ ಲೆವೆಲ್ಸ್ಗಳನ್ನು ಅದು ನನಗೆ ಟಾರ್ ಟಾರ್ಗೆಟ್ ಕೊಡ್ತು.
ದೊಡ್ಡ ದೊಡ್ಡವನಾಗ್ತಾ ಆಗ್ತಾ ಚೆನ್ನಾಗಿ ಓದ್ತಾನೆ, ಮಾಡ್ತಾನೆ, ಹಾಗೀಗೆ ಅಂತೆಲ್ಲ ಹೇಳ್ತಾ ಇದ್ರಂತೆ. ಚೆನ್ನಾಗಿ ಪಾರಾಗ್ತಿದ್ರು, ಚೆನ್ನಾಗಿ ಹೇಳ್ದೆ.
ಹಂಗಾಗಿ ಮಾರ್ಕೆಟ್ ಮೂವ್ಮೆಂಟ್ ಕರೆಕ್ಟಾಗಿ ಆಯಿತು, ನನಗೆ ಪ್ರಾಫಿಟ್ ಆಯಿತು. ಬಟ್ ಇದು ಲೆವೆಲ್ಸ್ಗಳನ್ನ ಚೆಕ್ ಮಾಡ್ತಾಯಿದ್ದೀನಿ. ಇದು ಏನಾದರೂ ವರ್ಕ್ ಆಯಿತು ಅಂದರೆ ನಾನು ನನ್ನ ಸ್ಟೂಡೆಂಟ್ಗಳಿಗೆ ನೆಕ್ಸ್ಟ್ ಇದನ್ನು ಯಾವ ಥರ ಡ್ರಾ ಮಾಡೋದು ಹೇಳ್ಕೊಡ್ತೀನಿ.
ಹಾ ಹಾ
ಬಟ್ ಸದ್ಯಕ್ಕೆ ಇವಾಗ ನಾಳೆ ಲೆವೆಲ್ಸ್ಗಳನ್ನ ಹಾಕ್ತೀನಿ. ಬಟ್ ಅದನ್ನು ಕೂಡ ಇಲ್ಲಿ ಸೈಡ್ನಲ್ಲಿ ನಾನು ಹೋಲ್ಡ್ ಮಾಡ್ತೀನಿ.
ಹಾ, ಅಷ್ಟೇ ಹೇಳಿ ಪಾಪ.
ಹೋಲ್ಡ್ ಸಾರಿ ಸೈಡ್ನಲ್ಲಿ ಇದನ್ನು ನಾನು ತೋರಿಸೋದಿಲ್ಲ.
ನಾನು ಅದೇ ಅಂದೆ, ಟೀಚರ್ ಮ್ಯಾಮ್ ಅಂತ ಹೇಳ್ಬೇಕು ನೀನು ಅಂತಂದೆ.
ಯಾಕಂದರೆ ಅದನ್ನು ನೋಡ್ಕೊಂಡು ಯಾರಾದರೂ ಟ್ರೇಡ್ ಮಾಡೋಕ್ಕೋಗಿ ಆಮೇಲೆ ಹೆಚ್ಚು ಕಮ್ಮಿ ಆಗುತ್ತೆ ಅಂತೇಳಿ ನಾನು ಅದನ್ನು ಪೂರ್ತಿ ನಾನು ನಾನು ಕಲಿಬೇಕು.
ಅದಕ್ಕೆ ಅವನು, ನಾನು ನೆನ್ನೆ ಹೇಳ್ದೆ, ಅಮ್ಮನೂ ಓದ್ತಿದ್ರು ಮ್ಯಾಮು ಓದ್ತಿದ್ರು ಅಂತ ಹೇಳ್ದೆ ಅಂತಂದೆ.
ಅದನ್ನು ಕಲ್ತ ಮೇಲೇ ನಾನು ಯಾರಿಗಾದರೂ ಹೇಳ್ಕೊಡೋಕ್ಕಾಗುತ್ತೆ. ಬಟ್ ನೋಡೋಣ, ಇವತ್ತಿನ ಲೆವೆಲ್ಸ್ಗಳನ್ನ ಹಾಕ್ತೀನಿ, ಅದು ನಾಳೆಗೆ ಹಾಗೆ ಇರುತ್ತೆ.
ಹಾ ಅಷ್ಟೇ. ಮತ್ತೆ ಆಕ್ಷನು ಮತ್ತೆ ವಾಯ್ಸು ಎಕ್ಸ್ಪ್ರೆಷನ್ ಎಲ್ಲ ನೀವು ಹೆಂಗ್ ಮಾಡ್ತೀರಲ್ಲ, ಮೊನ್ನೆ ಹೇಳಿದ್ನಲ್ಲ, ನೀವ್ ಹೆಂಗ್ ಎಡದ ಕೈ ಮಾಡಿದ್ರೆ ಎಡದ ಕೈ ಮಾಡ್ತಾನೆ, ಬಲದ ಕೈ ಮಾಡಿದ್ರೆ ಬಲದ ಕೈ ಮಾಡ್ತಾನೆ.
ಬಟ್ ನಾಳೆ ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ನೋಡೋಣ. ತುಂಬ ದಿನ ಟೈಮ್ ತೊಗೊಳ್ತೀನಿ, ನನ್ನ ಕ್ಲಾಸ್ ಇನ್ನೂ ಸ್ಟಾರ್ಟ್ ಆಗೋದಕ್ಕೆ ತುಂಬ ಟೈಮ್ ಇದೆ. ಅಲ್ಲಿವರೆಗೂ ಯಾವ್ಯಾವ ಥರ ವರ್ಕ್ ಆಗುತ್ತೆ ಎಲ್ಲನೂ ಕೂಡ ನಾನು ಇಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಓಕೆ
ಹ್ಮ್. ಮತ್ತೆ ಅದೆಲ್ಲ ಬರೀತಾನೆ, ಸರ್ ಹೆಸರು ಬರೆಯೋದು, ನಂಬರ್ ನೇಮ್ ಬರೆಯೋದು,
ಸ್ನೇಹಿತರೆ, ಈಗ ನಾನು ಹೊಸ ಒಂದು ಲೆವೆಲ್ಸ್ಗಳನ್ನ ಈಗ ನಾನು ಹಾಕಿದ್ದೀನಿ.
ಅದೆಲ್ಲ ಬರೀತಾನೆ.
ಈ ಲೆವೆಲ್ಸ್ಗಳು ಈಗ ಬೇರೆ ಬೇರೆ ಕಡೆ ಡ್ರಾ ಆಗಿದೆ.
ಈ ನಂಬರ್ ಹಿಂದೆ ಮುಂದೆ ಅಜ್ಜಿ ಬರೆಯೋದು, ಮತ್ತೆ ಬಿಫೋರ್ ಆಫ್ಟರ್ ಬರೆಯೋದೇ ಅವನಿಗೆ.
ಈಗ ಉದಾಹರಣೆಗೆ ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಯಾವುದು ಗೊತ್ತಾ?
ಟೇಬಲ್ ಬರೀತಾನೆ.
ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ತಾರು. ಇದು ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ತಾರು ತುಂಬ ಇಂಪಾರ್ಟೆಂಟ್ ಲೆವೆಲು.
ಹಾ ಹಾ
ಮಾರ್ಕೆಟ್ ಇಲ್ಲಿ ನಿಂತ್ಕೊಂಡಿದೆ ಇವಾಗ. ಓಕೆ, ಮಾರ್ಕೆಟ್ ಇಲ್ಲಿ ನಿಂತ್ಕೊಂಡಿದೆ. ಬಟ್ ಇದು ಇದ್ರ ಕೆಳಗಡೆ ಇಲ್ಲೊಂದು ಸಪೋರ್ಟ್ ಇದೆ, ಇಲ್ಲಿ ಸಪೋರ್ಟ್ ಇದೆ.
ಹಾ
ಈ ಜಾಗದಲ್ಲಿ ಒಂದು ಒಳ್ಳೆ ಸಪೋರ್ಟ್ ಇದೆ. ಇದು ಲಾಸ್ಟ್ ಯಾವಾಗ, ಇದು ಫ್ರೈಡೆ ಹದಿಮೂರನೇ ತಾರೀಕಿಗೆ ಇಲ್ಲಿ ಸಪೋರ್ಟ್ ತಗೊಂಡಿದ್ದು.
ಹಾ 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 ಹಾ.
ಓಕೆ, ಆ ಆ ಸಪೋರ್ಟನ್ನು ನೋಡಿದರೆ ಮಾರ್ಕೆಟು ನಾಳೆ ಇಲ್ಲಿಂದ ಮತ್ತೆ ಬೌನ್ಸ್ ಆಗೋ ಚಾನ್ಸಸ್ಸು, ಇಲ್ಲಾಗಿಲ್ಲ ಅಂದರೂ ಇಲ್ಲಿಂದ ಬೌನ್ಸ್ ಆಗೋ ಚಾನ್ಸಸ್ಸು ಈ ಒಂದು ಚಾರ್ಟಲ್ಲಿ ನಮ್ಗೆ ಕಾಣಿಸ್ತಿದೆ.
ಅದೇ ಎಲ್ಲ ಕಾಟ್ ಮಾಡಿ ಕಾಟ್ ಮಾಡಿ ಬರಿ ಅಂತ ಹೇಳ್ಬೇಕು.
ಬಟ್ ಅದೇ ಥರ ಆಗುತ್ತೆ ಅನ್ನುವ ಯಾವುದೇ ಒಂದು ನಿಯಮ ಇಲ್ಲ. ಬಟ್ ನೆಕ್ಸ್ಟ್ ಲೆವೆಲ್ಸ್ಗಳು ನೋಡಿ, ಇಲ್ಲಿ ಗ್ಯಾಪ್ ಡೌನ್ ಆಯ್ತಂದರೆ ಇಲ್ಲೆಲ್ಲ ಲೆವೆಲ್ಸ್ಗಳಿದೆ.
ಅದೇ ಅದೇ.
ಇಲ್ಲಿ ಇದು ಸಪೋರ್ಟ್ ಆಗ್ಬೋದು, ರೆಸಿಸ್ಟೆನ್ಸ್ ಆಗ್ಬೋದು, ಅಥವಾ ಇದು ಕೂಡ ಸಪೋರ್ಟ್ ಆಗ್ಬೋದು, ರೆಸಿಸ್ಟೆನ್ಸ್ ಆಗ್ಬೋದು.
ಹಾ,
ಮಾರ್ಕೆಟ್ ಗ್ಯಾಪ್ ಅಪ್ ಆದರೆ ಸಪೋರ್ಟ್ ಆಗ್ಬೋದು, ಏನಂತ ಗೊತ್ತಿಲ್ಲ.
ಬಿಫೋರ್ ದೊಡ್ಡದು ನಂಬರ್ ಯಾವ್ದು ದೊಡ್ಡ ನಂಬರ್ ಯಾವ್ದು ಬಿಫೋರ್
ನಾನಂತೂ ಯಾವುದೇ ಪೊಸಿಷನನ್ನು ಹೋಲ್ಡ್ ಮಾಡಿಲ್ಲ. ಇಷ್ಟೊಂದು ದೊಡ್ಡ ಮೂಮೆಂಟ್ ಆದಮೇಲೆ ಯಾವುದೇ ಪೊಸಿಷನ್ನ ಯಾವ ಕಡೆನೂ ಹೋಲ್ಡ್ ಮಾಡೋಕ್ಕಾಗಲ್ಲ.
ಹಾ, ಅದು ಸುಮ್ಮನೆ ಬಾಯಿ ಪಾಠ ಹೇಳಿದೆ ಅಷ್ಟೇ ಅದು.
ನಾಳೆ ಮಾರ್ಕೆಟ್ ಓಪನ್ ಆದಮೇಲೆ ಯಾವ ಕಡೆ ಟ್ರೆಂಡ್ ನೋಡಿಕೊಂಡು ನಾನು ಸೆಲ್ಲಿಂಗ್ ಸೈಡ್ ಹೋಗಬೇಕು.
ಹಂಗೆ ಆಗಿರ್ಬೋದು ಅದು.
ಯಾವುದೇ ಕಾರಣಕ್ಕೆ ಮತ್ತೆ ಬೈಯಿಂಗನ್ನು ತಪ್ಪು ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್.
ತುಂಬ ಕಂಟ್ರೋಲ್ ಮಾಡಿದ್ದೆ ಒಂದು ಎರಡು ತಿಂಗಳು. ನೋಡಿ, ಈಗ ನಾನು ವೀಡಿಯೋ ಮಾಡೋ ಟೈಮ್ನಲ್ಲೂ ಕೂಡ ಕ್ರೂಡ್ ಆಯಿಲು ರನ್ನಿಂಗ್ ಇದೆ.
ಆಗಿದೆ ಆಗಿದೆ ಮ್ಯಾಮ್.
ಕ್ರೂಡ್ ಆಯಿಲ್ಲೇ ನನಗೆ ತುಂಬ ದುಡ್ಡು ಹೋಗಿದ್ದಿದ್ದು, ನಾನು ಬೈಯಿಂಗ್ ಮಾಡಿ ಮಾಡಿ ತುಂಬ ದುಡ್ಡು ಹೋಗಿದ್ದಿದ್ದು.
ಮಾಡ್ತೀಯಲ್ವಾ?
ಹಾಗೆ ಕ್ರೂಡ್ ಆಯಿಲ್ ಕಡೆ ನಾನೀಗ ನಾನು ಅದನ್ನು ನಾನು ವಾಚ್ ಲಿಸ್ಟಿಂದೆಲ್ಲ ತೆಗೆದುಬಿಟ್ಟಿದ್ದೀನಿ.
ಹಾ
ಕ್ರೂಡ್ ಆಯಿಲೇ ನೋಡ್ತಾ ಇಲ್ಲ. ಇದೆಲ್ಲ ಸತ್ಯ, ನಾನು ಸತ್ಯನೇ ಹೇಳ್ತಾ ಇರೋದು.
ಹಾ, ಇನ್ನೇನು ನಿಂತ್ಕೊಳ್ತಾನೆ ಮತ್ತೆ ಸ್ಕೂಲ್ಗೆ.
ಯಾಕಂದರೆ ಒಂದು ಸಲ ಮಾರ್ಕೆಟಲ್ಲಿ ನಮಗೆ ಅದರಲ್ಲಿ ಮಾಡುವಂಥ ತಪ್ಪುಗಳು ಗೊತ್ತಾದರೆ ನೆಕ್ಸ್ಟ್ ಅದನ್ನು ಮಾಡಲ್ಲ ಅಷ್ಟೇ. ಹಾಗಾಗಿ ತುಂಬ ದಿನದಿಂದ ನನ್ನ ನನ್ನ ಲಾಸ್ಗಳನ್ನ ನೀವು ನೋಡಿರ್ಬೋದು.
ಹಾ ಹಾ
ಹಿಂದೆ ಎಲ್ಲ ನನ್ನ ಲಾಸ್ಗಳನ್ನ ಹಾಕಿದ್ದೀನಿ. ಎಷ್ಟೋ ಜನರು ಲಾಸ್ಗಳನ್ನ ನಿಮಗೆ ತೋರಿಸೋದಿಲ್ಲ, ಬರೀ ಪ್ರಾಫಿಟನ್ನು ತೋರಿಸ್ತಾರೆ.
ಅದೇ ಅದೇ. ಎಲ್ಲಿ ಇವಾಗ ಬಿಸಿಲು ಬೇರೆ ಇಲ್ಲ.
ನಾನು ಯಾಕೆ ಲಾಸ್ ತೋರಿಸ್ತಾ ಇದ್ದೀನಿ ಅಂದರೆ, ನನ್ನ ಲಾಸ್ ಮೇಕರ್, ನನ್ನ ಲಾಸ್ಗಳು ಇನ್ನೂ ಕವರ್ ಆಗಿಲ್ಲ, ಅದೊಂದು ಸ್ಪಷ್ಟಪಡಿಸ್ತೀನಿ.
ಅಯ್ಯೋ, ಭಾರಿ ಚಳಿ ಇದೆ. ಇನ್ನು ಮೂರ್ ದಿವಸ ಇನ್ನೂ ಚಳಿ ಇದೆಯಂತೆ, ನಾಳೆಯಿಂದ ಮಳೆ ಶುರು.
ಇದುವರೆಗೆ ಮಾರ್ಕೆಟಲ್ಲಿ ನಾನು ತಗೊಂಡಿರೋ ಲಾಸ್ ಕವರ್ ಆಗಿಲ್ಲ. ಓಕೆ, ಅದನ್ನು ಕವರ್ ಮಾಡಿದ ಮೇಲೆ ನಾನು ಲಾಸ್ಗಳನ್ನ ತೋರಿಸ್ತೀನಿ, ಎಷ್ಟು ಲಾಸ್ ಆಗಿದೆ ಅಂತೇಳಿ ತೋರಿಸ್ತೀನಿ.
ನಂಗಿಂತ ಮತ್ತೆ ಸೈಕ್ಲೋನ್.
ಈಗ ನಾನು by day by day loss ಮತ್ತು ಲಾಭವನ್ನು ಎರಡನ್ನೂ ತೋರಿಸ್ತಾ ಇದ್ದೀನಿ.
ಹಾ, ಚಳಿಗೆ ಭಾರಿ ಚಳಿ.
ಬಟ್ ನೋಡಿ, ನಿನ್ನೆ ಆಗಿರುವ ಲಾಸ್ ಇವತ್ತು ನಾನು ರಿಕವರಿ ಮಾಡಿದ್ದೀನಿ.
ನಿಮ್ದು ಬೇರೆ ಅದೇ ಟ್ರಾಫಿಕ್ ಅಲ್ಲಿ ಬರೋದು.
ಬಟ್ ಒಂದೇ ದಿನದಲ್ಲಿ ಆಗ್ತಿರ್ಲಿಲ್ಲ, ಅದು ತ್ರೀ ಫೋರ್ ಡೇಸ್ ತಗೊಳ್ತಾ ಇತ್ತು. ಬಟ್ ಮಾರ್ಕೆಟ್ ಇವತ್ತು ಮೂವ್ಮೆಂಟ್ ನನ್ನ ಪರವಾಗಿ ಇರೋದ್ರಿಂದ ನನಗೆ ಪ್ರಾಫಿಟ್ ಬಂದಿದೆ.
ಹಾ, ಅಲ್ಲ, ನೀವು ಅಷ್ಟೊತ್ತಿಗೆ ಹೊರಡ್ಬೇಕು.
ಮತ್ತು ನಾನು ಡೈರೆಕ್ಷನಲ್ಲಿ ಡೈರೆಕ್ಷನಲ್ಲಿ ಸೆಲ್ಲರ್ ಆಗಿದ್ದೀನಿ, ಆಯಿತಾ.
ಈ ಚಳಿಗೆ ಮನೆಯಿಂದ ಹೊರಗೆ ಹೆಂಗೆ ಬರ್ಬೇಕು? ಆ ಟ್ರಾಫಿಕ್ ಅಲ್ಲೇ ಒಂದ್ ಗಂಟೆ ನಿಂತ್ಕೊಬೇಕು.
ನಾನು ಯಾವುದೇ ಹೆಡ್ಜ್ಗಳನ್ನ ಮಾಡ್ತಾಯಿಲ್ಲ, ಬಟ್ ನನ್ನ ಕೋರ್ಸ್ಗಳಲ್ಲೆಲ್ಲ ಹೆಡ್ಜೆ ಹೇಳ್ಕೊಡೋದು.
ಹೆಂಗ್
ಹೆಡ್ಜ್ ಹೇಳ್ಕೊಡೋದ್ರಿಂದ ಮಿನಿಮಮ್ ಪ್ರಾಫಿಟ್ ಆಗುತ್ತೆ, ಮಿನಿಮಮ್ ಲಾಸ್ ಆಗುತ್ತೆ, ಬಟ್ ಸೇಫ್ಟಿ ಇರುತ್ತೆ.
ಹಾ, ಏನ್ ಮಾಡ್ತೀರಾ ಮತ್ತೆ? ಸಮ್ಮರ್ ಆದ್ರೆ ಉಮಾ ಮ್ಯಾಮ್ ಹಾಗೆ ಮಾಡ್ತಾರೆ.
ಬಟ್ ನಾನು ಡೈರೆಕ್ಷನಲ್ಲಿ ಕಾನ್ಫಿಡೆನ್ಸ್ ಆಗಿ ನಾನು ಟ್ರೇಡ್ ಮಾಡ್ತಾಯಿದ್ದೀನಿ.
ಅವರು ಎಷ್ಟು ಸಲ
ಬಟ್ ಅದು ತಪ್ಪದು, ಆ್ಯಕ್ಚುಲಿ ಅದು ಮಾಡಬಾರ್ದು.
ಅವ್ರಿಗೆ ಅನುಕೂಲದಿಂದ ಬರೋದಿಗೆ ಬಸ್ ನಮ್ಮ ಕೈಲಿ.
ಬಟ್ ಯಾಕೆ ಮಾಡ್ತಿದ್ದೀನಿ ಅಂದರೆ, ನನಗೆ ದುಡ್ಡಿನ ಅವಶ್ಯಕತೆ ಇದೆ. ದುಡ್ಡಿನ ಅವಶ್ಯಕತೆ ಇರೋರು
ಈ ಆ ಟೈಮಲ್ಲಿ ಬಸ್ ಫುಲ್
ಎಲ್ಲ ಥರ ರೆಡಿ ಇರಬೇಕಾಗುತ್ತೆ. ಹಾಗಾಗಿ ದುಡ್ಡಿನ ಅವಶ್ಯಕತೆ ಇರೋದ್ರಿಂದ ನಾನು ಸ್ವಲ್ಪ ರಿಸ್ಕ್ ತಗೊಳ್ತಾ ಇದ್ದೀನಿ.
ಟ್ರಾಫಿಕ್ ಅಲ್ಲ ಗಾರೆಲ್ ಕೆಲಸದವ್ರು ಎಲ್ಲಾರು ಸುಮ್ಮನೆ. ಡೈಲಿ ಬಸ್ ಸ್ಟಾಪಲ್ಲೇ ಆಚೆ ಈಚೆ ಅಲ್ಲಾಡಕ್ಕಾಗಲ್ಲ.
ಹಾಗಾಗಿ ಅದು ಅದು ನನ್ನ ತಪ್ಪು ನನಗೆ ಗೊತ್ತಿದೆ, ನಾನು ಏನು ಮಾಡ್ತಿದ್ದೀನಿ, ಏನು ಮಾಡಿ ಮಾಡಬಾರ್ದು ಅದು ನನಗೆ ಗೊತ್ತಿದೆ.
ಈ ಕಡೆ ಆ ಸೆಕ್ಯೂರಿಟಿ ಒಬ್ಬ ಇರ್ತಾನೆ, ಸುಮ್ಮನೆ ವೇಸ್ಟ್.
ಹಾಗಾಗಿ ಮಾರ್ಕೆಟಲ್ಲಿ ದುಡ್ಡಿದೆ ಅಂತೇಳಿ ಒಂದೇ ದಿನದಲ್ಲಿ ದುಡ್ಡು ಮಾಡೋಕ್ಕೆ ಸಾಧ್ಯತೆಯೇ ಇಲ್ಲ, ನಿಧಾನಕ್ಕೆ ದುಡ್ಡಾಗುತ್ತೆ.
ಗಾಡಿಯಿಂದ ಮಕ್ಕಳು ಒಂಚೂರು ಗಾಡಿಯವರೆಲ್ಲ ಪೇರೆಂಟ್ಸ್ಗಳು ಬಂದ್ರೆ ಮನೆ ಗಾಡಿನೂ ಬಿಟ್ಟು ಆಚೆಗೂ ಹಾಕ್ಸ್ಕಾಗಲ್ಲ.
ಬಟ್ ಡೈರೆಕ್ಷನ್ಸ್ ಎಲ್ಲ ಯಾರು ಕೂಡ ಮಾಡಬಾರ್ದು.
ಬಸ್ ಬರುತ್ತೆ ಅಂತ ಒಂದ್ ಕಡೆಯಿಂದ ಓಡ್ಬೇಕು, ಆ ಕಡೆ ಗಾಡಿ ಇಲ್ಲ.
ಅಂದರೆ ಒಂದೇ ಕಡೆಗೆ ಹೋಗುತ್ತೆ ಮಾರ್ಕೆಟ್ ಅನ್ನೋದನ್ನು ತಪ್ಪು ತಿಳ್ಕೊಳ್ಳೋದು.
ಸೈಡಿಗಾದ್ರೂ ಹಾಕ್ಸ್ಬಿಟ್ಟು ಎಲ್ಲಾದ್ರೂ ದೂರದಲ್ಲಿ ಇಲ್ಲ ಪೇರೆಂಟ್ಸ್ ಹತ್ರ ರೋಡಿಗೆ ಹಾಕ್ತೇನೋ ಮನೆ ಹತ್ರ ಸ್ಕೂಲ್ ಯಾವ ಥರ ಇರೋ ಕಡೆ ಜಾಗ ಇರೋ ಕಡೆ ನಿಲ್ಸ್ಕೊಂಡು ಬಂದ್ರೆ ಆ ಥರದ್ದು ಗೇಟ್ ಒಳಗಡೆನೆ ನುಗ್ಗುತ್ತಾರೆ ಮಕ್ಕಳು, ನೆಗೆದೇ ಇಲ್ಲ.
ಯಾವ ಕಡೆಗೆ ಬೇಕಾದ್ರೂ ಮಾರ್ಕೆಟ್ ಮೂವ್ ಆಗುತ್ತೆ. ಅದಕ್ಕೆ ಹೆಡ್ಜಿಂಗನ್ನು ಕಲಿಸ್ಕೊಡ್ತೀನಿ. ಹೆಡ್ಜಿಂಗ್ಗೆ ಹೆಡ್ಜಿಂಗನ್ನು ಕಲಿಯೋದಂದರೆ ಒಂದೇ ಸಲ ಹೇಳಿದ ಮೇಲೆಲ್ಲ ದಿನ ನಾವು ಪ್ರಾಕ್ಟೀಸ್ ಮಾಡ್ಬೋದು. ಪ್ರಾಕ್ಟೀಸ್ ಮಾಡಿ ಅದನ್ನು ನಾವು ಯಾವ ಥರ ಆಗ್ತಾಯಿದೆ ಅಂತ ಚೆಕ್ ಮಾಡ್ಬೋದು.
ಅದೇ ಹಿಂಸೆ ಆಗೋದು ಅಲ್ಲಿ.
ಅದು ಒಂದು ಸುಮಾರು ಟೈಮ್ ಅದನ್ನು ನಾವು ನೋಡ್ತಾ ಇದ್ದರೆ ಅದು ಕೂಡ ಸುಲಭ ಆಗುತ್ತೆ.
ಒಂದ್ ಕಡೆಯಿಂದ ಈ ಕಡೆ ಆಚೆ ಬಂದ್ರೆ ಯಾರಿಗೆ ತಳ್ತಾರೆ, ಎಲ್ಲಿ ಗಾಡಿ ಗುದ್ದುತ್ತಾರೆ.
ಓಕೆ, ಹಾಗಾಗಿ ಟ್ರೇಡಿಂಗ್ಗೆ ಬರೋರಿಗೆ ನಾನು ಅದನ್ನು ಹೇಳ್ಕೊಡ್ತೀನಿ, ಹೆಡ್ಜಿಂಗು ಮತ್ತು ಟ್ರೇಡಿಂಗ್ ಎಲ್ಲ ಹೇಳ್ಕೊಡ್ತೀನಿ.
ಸೆಕ್ಯೂರಿಟಿ ಇರೋದೇ ವೇಸ್ಟ್. ಈ ಸ್ಕೂಲಲ್ಲಿ ಒಬ್ರು ತಾತ ಇದ್ರು ಅವಾಗ, ಮತ್ತೆ ಸ್ಕೂಲಲ್ಲಿ ತಾತ ಒಬ್ರು ಬರ್ತಾರಲ್ಲ
ಬಟ್ ಆಪ್ಷನ್ಸು ಬಿಟ್ಟು ಸ್ಟಾಕಲ್ಲಿ ಏನಾದರೂ ದುಡ್ಡು ಹಾಕ್ತೀವಿ, ಇನ್ವೆಸ್ಟ್ ಮಾಡ್ತೀವಿ ಅಂದರೆ ಅದಕ್ಕೆ ಬೇರೆ ಸ್ಟ್ರಾಟಜಿಗಳಿದೆ.
ಅವ್ರು ಇಲ್ಲ. ಅವ್ರು ಇದ್ರೆ ಸ್ವಲ್ಪ ಪರವಾಗಿಲ್ಲ. ಒಂದ್ ಕಡೆ ಬಸ್ ಸ್ಟಾಪ್ ಮಾಡ್ತಾರೆ, ಸಿಗ್ನಲ್ನ ನಿಲ್ಲಿಸ್ತಾರೆ, ಒಂದ್ ಕಡೆಯಿಂದ ಮಕ್ಕಳು ಕರ್ಕೊತಾರೆ, ಇಲ್ಲ ಮಕ್ಳು ಸ್ಟಾಪ್ ಮಾಡಿ ಮಕ್ಕಳು ಸ್ಟಾಪ್ ಮಾಡಿ ಬಸ್ ಮೂವ್ ಮಾಡಿಸ್ತಾರೆ.
ಪೋರ್ಟ್ಫೋಲಿಯೋ ಬಿಲ್ಡಿಂಗು ಇದೆ, ಮ್ಯೂಚುವಲ್ ಫಂಡ್ ಇದೆ, ಬೇಕಾದಷ್ಟು ಅದಕ್ಕೆ ಆಪ್ಷನ್ಸ್ಗಳಿದೆ. ಅದಕ್ಕೂ ಮಾರ್ಕೆಟ್ ವ್ಯೂನ ನೋಡಿಕೊಂಡು ಈ ಲೆವೆಲ್ಸ್ಗಳನ್ನ ಹಾಕ್ಕೊಂಡು ಅಲ್ಲೂ ಕೂಡ ಇನ್ವೆಸ್ಟ್ ಮಾಡೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ.
ಇವ್ರೇನು ಇಲ್ಲ, ಮಕ್ಕಳನ್ನ ಗಾಡಿಯಿಂದ ಇಳಿಸ್ಕೊಂಡು ಹೋಗ್ತಾರೆ, ರೋಡಿಗೆ ನಿಲ್ಲಿಸ್ಕೊಂಡು ಆಚೆ ಈಚೆ ಅಲ್ಲಾಡೋದಿಲ್ಲ
ಬಟ್ ಎಲ್ಲನೂ ಕೂಡ ಲರ್ನಿಂಗ್ ಪರ್ಪಸ್ ಆಗಿರುತ್ತೆ. ಕಲಿತು ಮಾರ್ಕೆಟ್ನ ಅರ್ಥ ಮಾಡಿಕೊಂಡು ಆಮೇಲೆ ಚಿಕ್ಕ ಪುಟ್ಟ ಅಮೌಂಟ್ಗಳನ್ನ ಹಾಕಿ ಅದರಲ್ಲಿ ಸಕ್ಸಸ್ ಆದಮೇಲೆ ಆಮೇಲೆ ದೊಡ್ಡ ದೊಡ್ಡ ಅಮೌಂಟ್ಗಳನ್ನ ಹಾಕ್ಬೋದು.
ಮತ್ತೆ ಪೇರೆಂಟ್ಸ್ ಗಾಡಿ ಮಾಡೋದು ಒಳಗಡೆ ನಿಲ್ಸಿದ್ರು ಸುಮ್ಮನೆ ನಿಂತಿರ್ತಾರೆ.
ಓಕೆ, ಇರೋ ಬರೋ ದುಡ್ಡೆಲ್ಲ ತೊಗೊಂಡು ಬಂದು ಮಾರ್ಕೆಟಲ್ಲಿ ಹಾಕಿದರೆ ಖಂಡಿತ ಲಾಸ್ ಆಗ್ತೀವಿ.
ಹೋಗ್ಬೋದಾ, ಮಕ್ಳಿಗೆ ಓಡಾಡಕ್ ಜಾಗ ಇಲ್ಲ. ಫುಲ್ ಮಕ್ಕಳನ್ನ ಬಿಟ್ರೆ ಗಾಡಿ ಇರೋ ಜಾಗ ಮಕ್ಳಿಗೆ ಓಡಾಡಕ್ ಜಾಗ ಇಲ್ಲ.
ಸ್ಟಾರ್ಟಿಂಗ್ನಲ್ಲಿ ನನಗೆ ಒಂದು ತರ್ಟಿ ತೌಸಂಡ್ ರುಪೀಸ್ ಪ್ರಾಫಿಟ್ ತೋರಿಸ್ತು, ನೆಕ್ಸ್ಟ್ ತರ್ಟಿ ತೌಸಂಡ್ ರುಪೀಸ್ ಹಾಗೇನೆ ಲಾಸ್ ತೋರಿಸ್ತು ಒಂದು ಪರ್ಟಿಕ್ಯುಲರ್ ಸ್ಟಾಕಲ್ಲಿ. ಸ್ಟಾಕ್ಗಳ ಹೆಸರು ಹೇಳೋದಿಲ್ಲ, ಬಟ್ ಅದನ್ನು ಕ್ಲಾಸಲ್ಲಿ ರಿವ್ಯೂ ರಿವೀಲ್ ಮಾಡ್ತೀನಿ.
ಹಾ, ಅದೇ
ಬಟ್ ಒಂದು ಪೆನ್ನಿ ಸ್ಟಾಕಲ್ಲಿ ಹಾಕ್ಬಿಟ್ಟು ನನಗೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದೆ ಅದರಲ್ಲಿ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾನು ಅಮೌಂಟನ್ನು ಹೋಲ್ಡ್ ಮಾಡೋದಿಲ್ಲ ಇವಾಗ.
ಅದೇ ಒಳ್ಳೇದು.
ಇವತ್ತೇನು ಏನಿದ್ರು ಇವಾಗ ಇಂಟ್ರಾಡೇಯಲ್ಲಿ ಇಂಟ್ರಾಡೇಯಲ್ಲಿ ನಾನು ಎಷ್ಟಾಗುತ್ತೆ ಅಷ್ಟು ಚಿಕ್ಕ ಪುಟ್ಟ ಪ್ರಾಫಿಟ್ ಮಾಡ್ಕೊಂಡು ಹೋಗ್ತೀನಿ.
ಸ್ವಲ್ಪ.
ಓಕೆ, ಹಾಗಾಗಿ ಈ ಲೆವೆಲ್ಸ್ಗಳು ನಾಳೆ ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡೋಣ.
ಅದೇ ಅವ್ರು ಹೇಳ್ತಾರೆ ನಮ್ದು ಬ್ಯಾಟರ್ ನಮ್ದು ಸಂಪುನವರು ಅದನ್ನೇ ಬ್ಯಾಟಲ್ ಮಾಡ್ತೀವಿ ಮಾಡ್ತೀವಿ ಆಗುತ್ತೆ.
ಇದನ್ನು ನಾನು ಸ್ಟಡಿ ಮಾಡ್ತಿರೋದು. ಸ್ಟಡಿ ಮಾಡಿ ಇದೆಲ್ಲ ಕರೆಕ್ಟಾಗಿ ವರ್ಕ್ ಆದರೆ ಇದನ್ನು ನಾನು ಹೇಳ್ಕೊಡ್ತೀನಿ, ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಬಟ್ ನಾನು ಕ್ಲಾಸಲ್ಲಿ ಹೇಳ್ಕೊಡೋದು ನಾನು ಈಗ ಹಳೇ ಲೆವೆಲ್ಸ್ಗಳು ನನ್ನ ಬೇರೆ ವಿಡಿಯೋದಲ್ಲಿ ನೋಡಿದರೆ ಬೇರೆ ಲೆವೆಲ್ಸ್ಗಳಿದೆ, ಅದು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ, ಅದನ್ನು ಹೇಳ್ಕೊಡ್ತೀನಿ.
ಏನೋ ಗೌರ್ಮೆಂಟಿಂದ ನೆನ್ನೆನೇನೋ ಸಿಕ್ಸ್ ಸೆವೆಂತಿಂದ ಸೈನ್ಸು ಮ್ಯಾಥ್ಸ್ ಎಲ್ಲ C B S C syllabus ಅಂತೆ.
ಬಟ್ ಇದನ್ನು study ಮಾಡ್ತಾಯಿದ್ದೀನಿ. ಓಕೆ, ಸ್ಟಡಿ ಮಾಡ್ತಾಯಿದ್ದೀನಿ. ನಾಳೆ ನೋಡೋಣ ಮಾರ್ಕೆಟ್ ಯಾವ ಥರ ಡೈರೆಕ್ಷನ್ ಆಗಿದೆ.
ಹ್ಮ್.
ಇದು ಜಾಸ್ತಿ ಲೆವೆಲ್ಸ್ಗಳಿರುತ್ತೆ, ಇದರಲ್ಲಿ ತುಂಬ ಲಾಂಗ್ ಲೆವೆಲ್ಸ್ಗಳಿರುತ್ತೆ, ಮತ್ತು ಸೆಲ್ಲಿಂಗ್ ಸ್ಟ್ರಾಟಜಿಗಳು ಕೂಡ ಅಲ್ಲಿ ವರ್ಕ್ ಆಗುತ್ತೆ.
ಮೋದಿ. ಅವ್ರ ಅಣ್ಣ ಅಲ್ಲಿಗೆ ಹೋಗೋದು, C B S C.
ಹಾಗಾಗಿ ಪ್ರಾಫಿಟ್ ಆಗುವಂಥದ್ದು, ಸುಮ್ಮ ಸುಮ್ಮನೆ ಮಾರ್ಕೆಟಲ್ಲಿ ಪ್ರಾಫಿಟ್ ಆಗೋದಿಲ್ಲ. ಓಕೆ ಸ್ನೇಹಿತರೆ, ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಹಾ.